ಕುರಿಗಾಯಿ ಹತ್ಯೆ ಖಂಡಿಸಿ ರಾಯಬಾಗ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ. ರಾಯಬಾಗ ಪಟ್ಟಣದಲ್ಲಿ ಕುರಿಗಾಯಿ ಹತ್ಯೆ ಖಂಡಿಸಿ ಪ್ರತಿಭಟನೆ ನಡೆಸಿ ಉಪ ತಹಶೀಲ್ದಾರ್ ಪರಮಾನಂದ್ ಮಂಗಸೋಳಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಬಾದಾಮಿ ತಾಲೂಕಿನ ಉಗಲವಾಟ್ ಗ್ರಾಮದ ಕುರಿಗಾಹಿ ಶರಣಪ್ಪ ಜಮನಗಟ್ಟಿ ಕೊಲೆ ಮಾಡಿದವರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಹಾಗೂ ಕುರಿಗಾಹಿಗಳ ರಕ್ಷಣೆಗೆ ಅವರಿಗೆ ಕೂಡಲೇ ಬಂದೂಕು ತರಬೇತಿ ನೀಡಿ ಬಂದೂಕು ಚಲಾವಣೆ ಲೈಸೆನ್ಸ್ ಒದಗಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ಪ್ರದೇಶ ಕುರುಬ ಸಂಘ ತಾಲೂಕಾ ಘಟಕದ ವತಿಯಿಂದ ಸೋಮವಾರ ಪ್ರತಿಭಟನೆ ನಡೆಸಿದರು. ಪಟ್ಟಣದ ಲೋಕೋಪಯೋಗಿ ಪ್ರವಾಸಿ ಮಂದಿರದಿಂದ ಪಾದಯಾತ್ರೆ ನಡೆಸಿ ಅಬಾಜಿ ವೃತ್ತದ ಬಳಿ ಪ್ರತಿಭಟನೆ ಮಾಡುವ ಮೂಲಕ ಉಪ ತಹಶೀಲ್ದಾರ್ ಪರಮಾನಂದ್ ಮಂಗಸೋಳಿ ಅವರ ಮುಖಾಂತರ ಮನವಿ ಸಲ್ಲಿಸಿದರು. ಬಳಿಕ ಸಮಾಜದ ಮುಖಂಡ ಏಕನಾಥ್ ಮಾಚಕ್ನೂರ್ ಮಾತನಾಡಿ, ರಾಜ್ಯದಲ್ಲಿ ಕುರಿಗಾರರ ಮೇಲೆ ನಿರಂತರ ದೌರ್ಜನ್ಯಗಳು ನಡೆಯುತ್ತವೆ. ಬಾದಾಮಿನ ತಾಲೂಕಿನ ಉಗಲ್ವಾಟ್ ಗ್ರಾಮದ ಕುರಿಗಾಯಿ ಶರಣಪ್ಪ ಜಮ್ಮನಕಟ್ಟಿ ಅವರನ್ನು ಹತ್ಯೆ ಮಾಡಿರುವ ದುಷ್ಕರ್ಮಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು. ಮೃತ ಕುಟುಂಬಕ್ಕೆ ಸರ್ಕಾರ ಕೂಡಲೇ 25 ಲಕ್ಷ ರೂಪಾಯಿಗಳು ಆರ್ಥಿಕ ನೆರವು ನೀಡಬೇಕೆಂದು ಒತ್ತಾಯಿಸಿದರು. ಜಕನೂರಿನ ಡಾಕ್ಟರ್ ಮಾಧವಲಿಂಗ ಮಹಾರಾಜರು ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪ್ರಣಯ್ ಪಾಟೀಲ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಅಶೋಕ್ ಅಂಗಡಿ, CPI BS Mantur, doctor SM Patil, Karnataka ಕುರುಬರ ಸಂಘದ ಅಧ್ಯಕ್ಷ ಶಿವಪುತ್ರ ಹಾಡ್ಕಾರ್, ಸದಾನಂದ್ ಹಳ್ಳಿಂಗಿಳಿ, ಗೋಪಾಲ್ ಗೋಚರಿ, ಮಹಾದೇವ್ ಸಿರುಗೋರೆ, ಗಣೇಶ್ ಕಾಂಬ್ಳೆ, ಅಮಿತ್ ಹೊಂಕಳೆ, ಬರ್ಮಾ ಮಾಚಕ್ನೂರ್, ರವಿ ತಳವಾರ್, ಬಾದ್ಶಾ ಡಾಂಗೆ, ಫಿರೋಜ್ ಮುಲ್ಲಾ ಸೇರಿದಂತೆ ಇನ್ನಿತರರು ಇದ್ದರು.
ಸಿದ್ದರಾಮಯ್ಯ ಸಾಹೇಬರಿಗೆ
ಪ್ರತಿನಿಧಿ ಲೋಕೇಶ್ ನಸಲಾಪುರೆ, 85 News Box kannada.
ಆಗ್ತಿರ್ತಕ್ಕಂಥ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ನಮ್ಮ ಕುರುಬರ ದುರ್ಮರಣವನ್ನು ನಾವು ಇವತ್ತಿನ ದಿವಸದಲ್ಲಿ ಖಂಡಿಸಿ, ಅತಿ ಉಗ್ರವಾಗಿರ್ತಕ್ಕಂಥ ಕೆಟ್ಟ ಮನಸ್ಸಿನ ವ್ಯಕ್ತಿಗಳ ಕುರಿಕಾಯುವವರಿಗೆ ಒಂದು ಕಳ್ಳತನ ಮಾಡೋದಷ್ಟೇ ಅಲ್ಲದೆ ಜೀವ ಹಾನಿಯನ್ನು ಕೂಡ ನಡೀತಾ ಇದೆ. ಈ ಜೀವ ಹಾನಿಯನ್ನು ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಆ ದುರ್ಮರಣವನ್ನು ಮಾಡಿರ್ತಕ್ಕಂಥವರಿಗೆ ಸರ್ಕಾರದ ವತಿಯಿಂದ ಕಠಿಣವಾಗಿರ್ತಕ್ಕಂಥ ಕ್ರಮಗಳನ್ನು ಜರುಗಿಸಬೇಕು. ಅದರ ಜೊತೆಗೆ ಎಲ್ಲ ಕುರಿ ಕಾಯುವ ಕುರುಬರಿಗೆ ಒಂದು ಬಂದೂಕ್ ಲೈಸೆನ್ಸ್ಗಳನ್ನು ಅತಿ ಶೀಘ್ರದಲ್ಲೇ ಕಲ್ಪಿಸಿಕೊಡಬೇಕು. ಅವರು ಕಾಡು ಮೇಡು ಅನ್ನದೇ ನಾಡಿನಾದ್ಯಂತ ಸಂಚರಿಸುವುದಕ್ಕೋಸ್ಕರವಾಗಿ ಅವರಿಗೆ ಒಂದು ಹಿತರಕ್ಷಣೆ ಸಂರಕ್ಷಣೆಗೋಸ್ಕರವಾಗಿ ರಿವಾಲ್ವಾರ್ಗಳ ತರಬೇತಿ ಕೇಂದ್ರದ ಮುಖಾಂತರವಾಗಿ ಅತಿ ಶೀಘ್ರದಲ್ಲೇ ಸರ್ಕಾರ 2023ರಲ್ಲೇ ಕೂಡ ಅದನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದರು. ಆದರೂ ಕೂಡ ಅದು ಇನ್ನೂ ಜಾರಿಗೆ ಆಗ್ತಾ ಇಲ್ಲ. ಈಗ ಬರ್ತಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಕಳಕಳಿ ವಿನಂತಿಯನ್ನು ನಾವು ಏನು ಕೇಳ್ತಾ ಇದ್ದೀವಿ ಅಂದರೆ.
ಕುರುಬರಿಗೆ ಆಗ್ತಿರ್ತಕ್ಕಂಥ ಅನ್ಯಾಯವನ್ನು ನಾವೆಲ್ಲರೂ ತಡೆಗಟ್ಟಿ, ಆ ಕೊಲೆ ಮಾಡಿರ್ತಕ್ಕಂಥ ಕೊಲೆಗಡಕನನ್ನು ಉಗ್ರವಾಗಿರ್ತಕ್ಕಂಥ ಶಿಕ್ಷೆಗೆ ಖಂಡಿಸಿದರೆ ಮುಂಬರುವ ದಿನಮಾನಗಳಲ್ಲಿ ಈ ಶಿಕ್ಷೆಗಳನ್ನು ಆಗುವುದನ್ನು ನಾವು ತಡೆಗಟ್ಟಬಹುದು ಅನ್ನುವಂಥದ್ದನ್ನು ನಾವು ಈ ರಾಯಬಾಗ್ ತಾಲೂಕಿನ ಪ್ರಣಯನ್ನಗಳ ಮುಖಾಂತರವಾಗಿ ಒಂದು ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಇವತ್ತು ಹಮ್ಮಿಕೊಳ್ತಾ ಇದ್ದೀವಿ. ಮುಂಬರುವ ದಿನಮಾನಗಳಲ್ಲಿ ಇದನ್ನು ಸರಿ ಹೋಗದೇ ಇದ್ದರೆ ನಾಡಿನಾದ್ಯಂತ ಕೂಡ ಒಂದು ಕುರುಬರ ಸಂದೇಶವನ್ನು ಕರೆದು ನಾಡಿನಾದ್ಯಂತ ಒಂದು ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.